ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಕೂಡ ನಮಸ್ಕಾರಗಳು. ನಮ್ಮ ಭಾರತಾಂಬೆ ಭಾವಸುಧೆ ಸಂಸ್ಥೆಯು ರಾಷ್ಟ್ರ ಮಟ್ಟದಲ್ಲಿ ಇದೇ ಅಕ್ಟೋಬರ್ 12ರಂದು ಹೊನ್ನಾಳಿ ಹಿರೇಕಲ್ ಮಠದ ಶ್ರೀ ಜಗದ್ಗುರು ಪಂಚಾಚಾರ್ಯ ಕಲ್ಯಾಣ ಮಠದಲ್ಲಿ ಬೆಳಗ್ಗೆ 9:30ಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಾಡಿನ ವಿವಿಧ ಜಿಲ್ಲೆಗಳಿಂದ ಕವಿಮನ್ಯರು, ಆಧುನಿಕ ವಚನಕಾರರು ಪಾಲ್ಗೊಳ್ತಾ ಇದ್ದಾರೆ. ಬೇರೆ ರಾಜ್ಯಗಳಿಂದಲೂ ಕೂಡ ಬರ್ತಾ ಇದ್ದಾರೆ. ಸಾಕಷ್ಟು ಜನ ಬರ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ.
ನಮಸ್ತೆ. ಈಗಾಗಲೇ ಮೇಡಮ್ ಹೇಳಿರೋ ಹಾಗೆ ಈ ಕಾರ್ಯಕ್ರಮ ನಡೀತಾ ಇರೋದು ಇದೇ ಭಾನುವಾರ. ಸೊ ಈ ಭಾನುವಾರದಲ್ಲಿ ಮತ್ತೊಂದು ವಿಶೇಷತೆ ಇದೆ. ಅದೇನಪ್ಪಾ ಅಂತ ಅಂದ್ರೆ ಆಧುನಿಕ ವಚನಗಾರರ ವಚನಗೋಷ್ಠಿ. ಈ ಆಧುನಿಕ ವಚನ ಅನ್ನೋದೇ ಒಂದು ರೀತಿ ಒಂದು ಅದ್ಭುತವಾದಂತಹ ಪರಿಕಲ್ಪನೆ. ಯಾಕಂದ್ರೆ ಈ ಒಂದು ಸಮಾಜಕ್ಕೆ ತಿದ್ದುವಂತ ಕೆಲಸ ಮಾಡುವಲ್ಲಿ ಈಗ ಯಶಸ್ವಿಯಾಗಿ ಬೇಕಾಗಿರುವಂತದ್ದು ವಚನ. ನಾವು ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಸಿದ್ದರಾಮ ಇವ್ರನ್ನುಗಳನ್ನೆಲ್ಲ ನಾವು ಆಧಾರವಾಗಿಟ್ಟುಕೊಂಡು ಅವ್ರು ಹೇಳಿರುವಂತ ಮಾತುಗಳಿಗೆ ಮತ್ತಷ್ಟು ಅದಕ್ಕೆ ಒಂದು ರೂಪುರೇಷೆಯನ್ನ ಕೊಟ್ಕೊಂಡು ನಾವು ಆಧುನಿಕ ವಚನವನ್ನ ರಚನೆಯನ್ನ ಮಾಡಿದ್ದೀವಿ. ಆ ಎಲ್ಲ ಆಧುನಿಕ ರಚನೆಯನ್ನ ಮಾಡಿರುವಂತಹ ಎಲ್ಲ ಆಧುನಿಕ ವಚನಗಾರರು ನಮ್ಮ ವಚನಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲೊಂದು ಮಾತನ್ನು ನಾನು ನಿಮ್ಗೆ ಹೇಳಲೇಬೇಕು. ನಮ್ಮಲ್ಲಿ ತುಂಬಾ ಜನ ನಾವು ಬೆಳೀತಾ ಇದ್ದೀವಿ ಅಂದ್ರೆ ಅದನ್ನ ಕಾಲೆಳೆಯೋರು ಜಾಸ್ತಿ, ಹೊಟ್ಟೆ ಕಿಚ್ಚು ಪಡೋರು ಜಾಸ್ತಿ, ನಮ್ಮನ್ನ ಅವರು ಬೆಳೆಯೋದಕ್ಕೆ ಬಿಡೋದಿಲ್ಲ. ಪರವಾಗಿಲ್ಲ ಸ್ನೇಹಿತರೆ, ಆ ಒಂದು ಹೊಟ್ಟೆ ಕಿಚ್ಚು ಪಡೋರ ಎದುರುಗಡೆನು ನಾವು ಯಾವ ರೀತಿ ಎದ್ದು ನಿಲ್ಬೇಕು, ಯಾವ ರೀತಿ ಬೆಳಿಬೇಕು, ಅವರನ್ನು ಯಾವ ರೀತಿ ನಮ್ ಜೊತೆ ಒಳ್ಳೆ ರೀತಿ ಕರ್ಕೊಂಡು ಹೋಗ್ಬೇಕು ಅನ್ನೋದನ್ನ ಮಾಡುವಂತ ಕೆಲಸ ಆಧುನಿಕ ವಚನ ಮಾಡುತ್ತೆ. ಈ ಆಧುನಿಕ ವಚನ ಪ್ರತಿಯೊಬ್ಬರ ಹೃದಯದಿಂದ ಬಂದು ಅದು ಮನುಷ್ಯರ ನಡವಳಿಕೆಯಲ್ಲಿ ಸೇರಿ ಇಡೀ ಸಮಾಜದ ಒಂದು ಅಭಿವೃದ್ಧಿಗೆ, ಇಡೀ ದೇಶದ ಅಭಿವೃದ್ಧಿಗೆ ಸಾಕ್ಷಿ ಆಗುತ್ತೆ ಅಂತ ಒಂದು ಮಹತ್ವದಂತಹ ಉದ್ದೇಶ ನಮ್ಮ ಆಧುನಿಕ ವಚನಗೋಷ್ಠಿಯದಾಗಿದೆ. ನೀವೆಲ್ಲರೂ ಬನ್ನಿ, ಈ ಒಂದು ಆಧುನಿಕ ವಚನ ಗೋಷ್ಠಿಯಲ್ಲಿ ಭಾಗವಹಿಸಿ. ಸುಮಾರು 50ಕ್ಕೂ ಹೆಚ್ಚು ಆಧುನಿಕ ವಚನಗಾರರು ವಚನಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೀವು ನಿಮ್ಮ ಕುಟುಂಬದ ಜೊತೆಗೆ, ನಿಮ್ಮ ಆತ್ಮೀಯರ ಎಲ್ಲರ ಜೊತೆಗೆ ಕರೆತಂದು ಆಧುನಿಕ ವಚನವನ್ನು ಕೇಳಿ ನಿಮ್ಮ ಮನಸ್ಸನ್ನು ಪರಿವರ್ತಿಸಿ ಇಡೀ ಸಮಾಜವನ್ನು ಒಟ್ಟಾರೆ ಜೊತೆಯಲ್ಲಿ ಬೆಳಗೋಣ. ಧನ್ಯವಾದಗಳು.